ಎಷ್ಟ್ ಜನ ಸೇರ್ಕೊಂಡ್ರಪ್ಪ ಮಂಡ್ಯದಲ್ಲಿ ನನ್ನ ಸೋಲ್ಸಕ್ಕೆ? ಎಷ್ಟ್ ಜನ ಗಂಡುಗಳಪ್ಪ, ಎಷ್ಟ್ ಜನ ತೊಡೆ ತಟ್ಟಿದ್ದು, ಎಲ್ಲ ಸೇರ್ಕೊಂಡ್ಬಿಟ್ರಲ್ಲಪ್ಪ. ನೀವೆಲ್ಲ ಸೇರ್ಕೊಂಡ್ರು CS ಪುಟ್ಟರಾಜುರವ್ರಿಗೆ 5.25 ಲಕ್ಷ ಮತ ಹಾಕಿ ಗೆಲ್ಸಿದ್ರಿ. ನನಗೆ 5.75 ಲಕ್ಷ ಮತ ಹಾಕಿದ್ರಿ. ಸೋತಾಗ 50,000 ಹೆಚ್ಚಿಗೆ ತಗೊಂಡಿದ್ದೀನಿ. ಇದರಲ್ಲೇ ಅರ್ಥ ಆಯ್ತದೆ ಜಿಲ್ಲೆ ಜನ ನಮ್ ಕೈ ಬಿಟ್ಟಿಲ್ಲ ಅಂತ. ಆ ರಾಮನಗರದಲ್ಲಿ ಅದೆಂಥದೋ ರೇಷನ್ ಕೊಡ್ತೀನಿ, ಕಾರ್ಡ್ ಕೊಡ್ತೀನಿ ಅಂತ ಪಾಪ ನಮ್ಮ ಉಪಮುಖ್ಯಮಂತ್ರಿಗಳ ಸಹೋದರ ಚಾಣಾಕ್ಷ, ಚಾಣಾಕ್ಷ, ರಾಜಕಾರಣದ ಚಾಣಾಕ್ಷ ನಡೆಸಿದ್ರಪ್ಪ ಡೈರಿ ಚುನಾವಣೆನ. ಸೋತ್ ಬಿಡ್ತೀವಿ ಅಂತ ಬೈಕೆ ತೆಗೆದು ತೆಗೆದು ಸೊಸೈಟಿಗಳನ್ನ, 17 ಸೊಸೈಟಿನ ಸೂಪರ್ ಸೀಡು ಚನ್ನಪಟ್ಟಣದಲ್ಲಿ 17 ಸೊಸೈಟಿ, ಒಂದ ಎರಡ. ರಾಮನಗರದಲ್ಲಿ ಏನ್ ಮಾಡಿದ್ರಿ? ಮಾಗಡಿನಲ್ಲಿ ಏನ್ ಮಾಡಿದ್ರಿ? ಕನಕಪುರದಲ್ಲಿ ಓಹೋ ಯಾರು ಗಂಡೇ ಇಲ್ವಾ, ಅವಿರೋಧವಾಗಿ ಆಯ್ಕೆ ಆಗ್ಬಿಡ್ತಾ ಇದ್ರಾ? ಹಾಕಿಲ್ವ ಅಭ್ಯರ್ಥಿನ? ತೋರಿಸ್ತೀವಿ ಮುಂದಕ್ಕೆ. ಕನಕಪುರದಲ್ಲಿ ಕನಕಪುರ ತಾಲೂಕಿನ ಜನ ಸಾತ್ನೂರ್ ತಾಲೂಕಂತ ಏನ್ ಹಿಂದೆ ಇತ್ತು 85ನೇ ಇಸ್ವಿನಲ್ಲಿ ಡಿಲಿಮಿಟೇಷನ್ ಆಗ್ಲಿಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ದೇವೇಗೌಡರನ್ನ ಇದೇ ಕನಕಪುರ ಅಂತ ಇವತ್ತು ನಾವೇನ್ ತಾಲೂಕ್ ಮಾಡಿದ್ದೇವೆ, ತಾಲೂಕ ಕರಿತೇವೆ. ಕ್ಷೇತ್ರ ಪುನರ್ವಿಂಗಡಣೆ ಆದ್ಮೇಲೆ ಸಾತ್ನೂರ್ನಲ್ಲಿ ಜನ 85ರಲ್ಲಿ ದೇವೇಗೌಡರನ್ನ ಗೆಲ್ಸಿರ್ತಕ್ಕಂಥ ಉದಾಹರಣೆ ಇದೆ. ಒಂದ್ ಸಣ್ಣ ಉದಾಹರಣೆ ಕೊಡ್ತೇನೆ. ಕುಮಾರಣ್ಣನ ಪಂಚರತ್ನ ರಥಯಾತ್ರೆ ಕಾರ್ಯಕ್ರಮ ನಡೆದಂತ ಸಂದರ್ಭದಲ್ಲಿ ಕನಕಪುರಕ್ಕೆ ಕುಮಾರಣ್ಣವರು ಬೆಳಗ್ಗೆ 10 ಗಂಟೆಗೆ ಆಗಮಿಸಬೇಕಾಗಿತ್ತು. ನಿಮ್ಗೆ ಗೊತ್ತಿದೆ, ಕುಮಾರಣ್ಣ ಅವರು ಎಲ್ಲೋದ್ರೂ ಕೂಡ ಜನಸಾಗರ, ಸ್ಪಂದಿಸಬೇಕಾಗ್ತದೆ. ಸ್ಪಂದಿಸ್ತಕ್ಕಂಥ ಗುಣ ಬೆಳೆಸ್ಕೊಂಡಿದ್ದಾರೆ. ಹೋಗ್ಲಿಕ್ಕೆ ಸಂಜೆ 7 ಗಂಟೆ ಕಣಣ ಕನಕಪುರಕ್ಕೆ. ನನ್ನ ಜೀವನದಲ್ಲಿ ಆ ಮಟ್ಟದ ಪ್ರೀತಿ ನಾನು ನೋಡ್ಲಿಲ್ಲ. 10,000 ಜನಕ್ಕಿಂತ ಹೆಚ್ಚಾಗೆ ಕುಮಾರಣ್ಣನ ಸಂಜೆ 7 ಗಂಟೆವರೆಗೂ. ಏಕೆಂದ್ರೆ ಎಲ್ರಿಗೂ ಭಯದ ವಾತಾವರಣ, ಎಲ್ರಿಗೂ ಬೆದರಿಕೆ. ಏ ಇವತ್ತು ಯಾರೆಲ್ಲ ಹೋಗವನೆ ನಮ್ಮ ಪಂಚಾಯತಿಯಿಂದ, ಯಾರ ಹೋಗವನೆ ನಮ್ಮ ಬೂತಿಂದ, ಬರ್ಕ ಅವನ ಹೆಸರನ್ನ, ಹಾಕ ಅವನಿಗೆ ಫೋನು, ಹೇಳೋವನ್ಗೆ ಕೊಡೋವನ್ಗೆ ಧಮ್ಕಿ, ಹೋಯ್ತ್ಯಾ ಕುಮಾರಣ್ಣ ಬಂದವ್ರೆ ಅಂತ ಹೋಯ್ತ್ಯಾ? ಏ ನಿಮ್ ಧಮ್ಕಿಗೆ ನಿಮ್ಮ ಈ ಬೆದರಿಕೆಗೆ ಯಾರು ಹೆದರ್ತಕ್ಕಂಥ ಮಗ ಯಾರು ಇಲ್ಲ. ಅದರಲ್ಲೂ ಜನತಾದಳ ಪಕ್ಷದ ಕಾರ್ಯಕರ್ತರು ಎದುರ್ಕೊಳ್ತಕ್ಕಂಥ ಪ್ರಶ್ನೆನೇ ಇಲ್ಲ. 10,000 ಜನ ಸೇರಿದ್ರಣ್ಣ ಅವತ್ತು ಕನಕಪುರದಲ್ಲಿ ಸಂಜೆ 7 ಗಂಟೆಗೆ.
ಅದನ್ನ ಕಣ್ಣು ತುಂಬಿಸ್ಕೊಳ್ಳೋಕ್ಕೆ ಒಂದು ಆನಂದ. ಆ ಪ್ರೀತಿ, ಆ ವಿಶ್ವಾಸ, ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಅಪೇಕ್ಷೆಗಳು, ಇವೆಲ್ಲವನ್ನ ಇವತ್ತು ನಾವು ನಿಮ್ಮ ಜೊತೆ ನಿಂತು ಮುಂದೆ ರಾಜ್ಯದ ಅಭಿವೃದ್ಧಿಗೆ ಕೈ ಜೋಡಿಸ್ಬೇಕಾಗ್ತದೆ. ಅಣ್ಣ, ನಾನು ಇವತ್ತು ಈ ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ. ನಾನು 3 ಚುನಾವಣೆ ಸೋಲಿನ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ. ಮುಂದೆ ನಾನು ಎಲ್ಲಿ ಚುನಾವಣೆ ನಿಲ್ಬೇಕು ಅಥವಾ ಚುನಾವಣೆ ನಿಲ್ತೀನ ಅಂತಕ್ಕಂಥದ್ರ ಬಗ್ಗೆ ಕೂಡ ನಾನು ಆಲೋಚನೆ ಮಾಡಿಲ್ಲ. ನನಗೆ ಇರ್ತಕ್ಕಂಥದ್ದು ಒಂದೇ ಒಂದೇ ಗುರಿ, ಜನತಾದಳ ಪಕ್ಷದ ಕಾರ್ಯಕರ್ತರು ಹಲವಾರು ವರ್ಷಗಳಿಂದ, ಹಲವಾರು ದಶಕಗಳಿಂದ ಈ ಪಕ್ಷ ಕಟ್ಟು ಬೆಳೆಸಿದ್ದೀರಿ. ಯಾವುದೇ ನಿರೀಕ್ಷೆಗಳಿಲ್ಲ, ಯಾವುದೇ ಅಪೇಕ್ಷೆಗಳಿಲ್ಲ. ಬಹಳ ಅತ್ಯಂತ ಕಮ್ಮಿ ಅವಧಿಯ ಕಾಲ್ಗಡದಲ್ಲಿ ಕುಮಾರಣ್ಣ ಅವರ ಆಡಳಿತವನ್ನ ಏನ್ ಮಾಡಿದ್ರು. ಕುಮಾರಣ್ಣ ಅವ್ರ ಮನಸ್ಸಲ್ಲೂ ಒಂದು ನೋವಿದೆ, ನಮ್ಮನ್ನ ಬೆಳೆಸ್ತಂತ ಕಾರ್ಯಕರ್ತರನ್ನ ನಾವು ಗುರುಸ್ತಕ್ಕಂಥದ್ದು ಆಗ್ಲಿಲ್ವಲ್ಲ ಅಂತಕ್ಕಂಥದ್ದು. ಇವತ್ತು ಒಂದು ಮಾತನ್ನ ಹೇಳ್ತೇನೆ ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳಿಗೆ, ನಿಮ್ಮ ಗ್ರಾಮ ಪಂಚಾಯಿತಿ, ನಿಮ್ಮ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಗಳು.